ನಮಸ್ಕಾರ ರೀ ಎಲ್ಲರಿಗೂ. ಸಂಕ್ರಾಂತಿ ಜಾತ್ರೆಗೆ ಬಂದವರೆಲ್ಲ ಇಲ್ಲಿಗೊಂದ್ಸರಿ ವಿಸಿಟ್ ಮಾಡ್ರಿ. Hotel M F C millet food culture ಅಂತಂದು ಇಲ್ಲಿ ಸ್ವೀಟ್ ಮಾಡ್ಯಾರ ನೋಡ್ರಿ. ಪ್ರತಿಯೊಬ್ರು ಒಂದ್ಸರಿ ವಿಸಿಟ್ ಮಾಡಿ ನೋಡ್ರಿ ಫ್ರೆಂಡ್ಸ್.
ಅದಕ್ಕೆ ಇಷ್ಟೊಂದು
ಆರೋಗ್ಯಕರವಾದ ಸ್ವೀಟ್ಗಳು ದೊರಕ್ತಾವ ನೋಡ್ರಿ ಇಲ್ಲಿ. ಬರ್ರಿ, ಅವ್ರ ಹತ್ರ ಏನೇನ್ ಅದಾವ ಅಂತ ಒಂದ್ಸರಿ ಅವ್ರನ್ನ ಮಾತಾಡ್ಸಿ ನೋಡೋಣ ಬರ್ರಿ ಫ್ರೆಂಡ್ಸ್.
ಏನ್ರಿ ಅದು ಇದನ್ ಮಾಲ್ ಅಲ್ರಿ ಮೇಡಮ್.
ಇಲ್ಲಿ ಪ್ರತಿಯೊಂದು ಸ್ವೀಟ್ನು ಸಿರಿಧಾನ್ಯಗಳಿಂದ ಮಾಡಲಾಗಿದೆ ಅಂತ ಕೇಳಲಾಗ್ತದ್ರಿ.
ಬರ್ರಿ, ಗರಂ ಗರಂ ಬಜ್ಜಿ ತಿನ್ರಿ ಮೇಡಮ್, ಬರ್ರಿ. ಬಜ್ಜಿ ಗರಂ, ಜಿಲೇಬಿ
ಒಂದ್ಸರಿ ಮೇಡಮ್ ಅವ್ರನ್ನ ಮಾತಾಡ್ಸಿ ನೋಡೋಣ ಬರ್ರಿ.
ಏನೇನ್ ಸ್ಪೆಷಲ್ ಅದಾರಿ ನಿಮ್ಮಲ್ಲಿ?
ಪಂಚ ಪರಾಗ ನಮ್ಮಲ್ಲೆಲ್ಲ ಸಿರಿಧಾನ್ಯ ಸ್ಪೆಷಲ್ ರೀ ಮೇಡಮ್. ನವಣೆ ಹಿಟ್ಟು, ರಾಗಿ ಹಿಟ್ಟು, ಊದಲು, ಸಾಮೆ ಇದರಿಂದ ಮಾಡಿದ ಐಟಮ್ ರೀ. ಬರ್ರಿ ಸರ. ಹಾ, ನಮಸ್ಕಾರ, ಬರ್ರಿ ಹೋಗ್ರಿ. ಏನ್ರಿ ಮೇಡಮ್, ನವಣೆ ಹಿಟ್ಟಿಂದು ನಾವು ಇದು ಮಾಡೀವ್ರಿ ಶೇವಾ, ಘಾಟಿ ಶೇವಾ, ರಾಗಿ ಶೇವಾ ರೀ, ರಾಗಿ ಪಪಡಿ, ನವಣಿ ಪಪಡಿ, ರಾಗಿ ಉಂಡಿ ರೀ, ನವಣಿ ಉಂಡಿ ಎಲ್ಲಾ ತರ ಅದ ರೀ ನಮ್ಮಲ್ಲಿ ಸಿರಿಧಾನ್ಯ.
ಎಲ್ಲಿ ಅದಾವ್ರಿ?
ಇಲ್ಲ ಅದಾವ್ರಿ ಮೇಡಮ್.
ನೋಡ್ಬೋದ್ರಿ?
ಹಾ ರೀ ಮೇಡಮ್.
ಬಜ್ಜಿ ಮಾಡಾಕತ್ತಾರ ನೋಡ್ರಿ.
ಮೇಡಮ್, ಹಂಗೆ ವಿಡಿಯೋ ಮಾಡ್ಕೊತ ಹಂಗೆ ಹೋಗ್ರಿ, ಅಲ್ಲಿ ಎಲ್ಲಾ ತರ ಅದ ರೀ ನಮ್ಮಲ್ಲಿ. ತಗೋ ಹಿಡಿ.
ಬರ್ರಿ, ಒಳಗ್ ಹೋಗಮು.
ಎಲ್ಲಾನು ನಾನು ಈಗ ಸಂದೀಪ್ ಸರ್ ಮಾಡಿರಲ್ಲ, ಕೊಡಲ್ಲ.
ಇನ್ನ ವಿಧ ವಿಧವಾದ ಸ್ವೀಟ್ಗಳು, ವೆರೈಟಿ ಸ್ವೀಟ್ಗಳು ಸಿರಿಧಾನ್ಯದಿಂದ ಮಾಡೀವಿ, ತೋರಿಸ್ತೀವಿ ಬರ್ರಿ ಅನ್ನಕತ್ತಾರಿ. ಹಂಗೆ ವಿಡಿಯೋ ಮಾಡ್ಕೊತ ಒಳಗ್ ಹೋಗ್ರಿ ಅನ್ನಕತ್ತಾರಿ.
ಅಲ್ಲಿ ಒಳಗ್ ಕುಂತು ಮಾಡ್ತೀನಿ ನೋಡು, ವ್ಯಾಪಾರ ನೀ ಮಾಡ್ರಿ.
ಇದು ನೋಡ್ರಿ, ನವಣಿಯಿಂದ ಮಾಡಿದ ಮೈಸೂರು ಪಾಕ್ ಅಂತ ಹೇಳ್ಯಾರಿ ಮೇಡಮ್ ಅವ್ರು ನಮಗ.
ಇಲ್ಲ, ನೀ ಈಗ ಮಾಡಕತ್ತೀನಿ, ವ್ಯಾಪಾರ ಮಾಡಕತ್ತೀನಿ ನಾನು.
ಆ ನೋಡೋಣ ಬರ್ರಿ, ಇನ್ನ ಒಳಗ್ ಏನೇನ್ ಅದಾವ ಎಲ್ಲಾ ತರದಿಂದ ನೋಡ್ರಿ. ಕಲರ್ ಕಲರ್ ಬರ್ಫಿ ಎಲ್ಲ ಇಟ್ಟಾರಿ. ಸೇವ್ ಎಲ್ಲ ಸಿರಿಧಾನ್ಯಗಳಿಂದನ ಮಾಡಿದ್ದಂತ ಹೇಳಕತ್ತಾರಿ ಫ್ರೆಂಡ್ಸ್. ಮತ್ತ್ ಇನ್ನು ಒಳಗೆಲ್ಲ ಏನೇನ್ ಯಾವ್ಯಾವ ಸ್ವೀಟ್ಗಳು ಮಾಡಿಟ್ಟಾರಂತ ನೋಡೋಣ ಬರ್ರಿ ಸಿರಿಧಾನ್ಯದಿಂದ.
ಅದು ಕಲರ್ ಕಲರ್ ಇರೋದ್ ಏನ್ರಿ ಮೇಡಮ್?
ಮೇಡಮ್, ಇಲ್ಲಿ ನೋಡ್ರಿ, ಇದು ನವಣೆ ಬಾಲುಷಾರಿ, ನವಣೆ ಹಿಟ್ಟಿನಿಂದ ಮಾಡಿರುವಂತ ಬಾಲುಷಾರಿ ಮೇಡಮ್ ಇದು.
ಇಲ್ಲಿ ನೋಡ್ರಿ, ಬಾಲುಷ ಕೂಡ ಅವರು ಸಿರಿಧಾನ್ಯದಿಂದನೇ ಮಾಡೇವಂತ ಹೇಳಕತ್ತಾರ ನೋಡ್ರಿ.
ಹಾ ರೀ. ಇದು ನವಣೆ ಮೈಸೂರ್ ಪಾಕ್.
ಮೇಡಮ್.
ಹಾ. ಇದು ನವಣೆ ಮೈಸೂರ್ ಪಾಕ್ ರೀ ಮೇಡಮ್.
ನವಣಿ ಮೈಸೂರ್ ಪಾಕ್ ರೀ?
ಹಾ ರೀ, ನವಣೆ ಮೈಸೂರ್ ಪಾಕ್ ರೀ ಮೇಡಮ್, ನವಣೆಯಿಂದಾನೇ ಮಾಡಿದ್ರಿ.
ಅಲ್ಲಿ ಒಳಗದ ಬರ್ರಿ
ಅಂದ್ರ ಶುಗರ್ ಇದ್ದವ್ರ ತಿಂದ್ರೆ ಏನು?
ಹಾ, ಏನೂ ಆಗಲ್ರಿ ಮೇಡಮ್, ಬೆಲ್ಲ ಹಾಕಿರ್ತೀವ್ರಿ ಮೇಡಮ್.
ಪ್ರತಿಯೊಂದು ನಮ್ಮ ಬೇಕರಿ ಐಟಮ್ ಐತ್ರಿ, ನಾನೇ ಅದಕ್ಕೆ ಬರ್ರಿ.
ನವಣಿ ಬಾಲುಷ, ಆಮೇಲಿಂದ ನವಣಿದು ಆ ಮೈಸೂರು ಪಾಕ್ ಅದಾವ್ರಿ, ಮತ್ತೆ ಶೇವ್ ಅದಾವ್ರಿ. ಇನ್ನ ಒಳಗ್ ಸ್ವೀಟ್ ಅದಾವ ಅಂತ ಹೇಳತ್ತಾರಿ. ನೋಡೋಣ ಬರ್ರಿ ಫ್ರೆಂಡ್ಸ್.
ಮೆಕ್ಕಾಚೋಡ ಅಂತ ಸಿಗ್ತಾವ್ರಿ.
ಒಂದೊಂದ್ ಪ್ಯಾಕೆಟ್ ತೋರ್ಸ್ಕೊತ ಹೋಗ್ತಾರ, ನೀ ವಿಡಿಯೋ ಮಾಡೋ.
ಆ, ಮೆಕ್ಕಾಚೋಡ ಅಂತ ಇದು. ಇದನ್ನ ಹೊರಗಡೆ ತಗೊಂಬರಂಗಿಲ್ಲ ನಾವು. ಇಲ್ಲೇ ಇದನ್ನ ನಾವ್ ಇಲ್ಲೇ ಪ್ಯಾಕೆಟ್ ಮಾಡ್ತೀವಿ ಮತ್ತೆ ಇಲ್ಲೇ ತಯಾರ್ ಮಾಡ್ತೀವಿ. ಆಮೇಲೆ ನವಣಿ ಪಾಪಡ್ ಶೇವ್ ಅಂತ ಇದು. ಇದನ್ನು ಇಲ್ಲೇ ಮಾಡ್ತೀವ್ರಿ ನಾವು. ಇದನ್ನ ಪ್ಯಾಕ್ನು ಇಲ್ಲೇ ಮಾಡ್ತೀವಿ. ಮತ್ತ ಹೊರಗಿನ ಕಡ್ಲಿ ಹಿಟ್ಟಂತೂ ಮೊದ್ಲ ಇದ್ರೊಳಗ್ ಹಾಕಂಗೇ ಇಲ್ಲ ನಾವು. ಫುಲ್ ಪ್ಯೂರ್ ಇದು. ಬೇಕಂದ್ರೆ ಟೇಸ್ಟ್ ಕೊಡ್ತೀವಿ, ಯಾರ್ ಬೇಕಾದ್ ಬಂದ್ ನೋಡ್ಬೋದು.
ನೋಡ್ರಿ, ಇಲ್ಲಿ ಯಾವ್ದು ಹೊರಗಿಂದ ನಾವು ಕಡ್ಲಿ ಹಿಟ್ಟು ಮಿಕ್ಸ್ ಮಾಡಲ್ಲ
ಆಮೇಲೆ ಮಿಲೆಟ್ ಬಿಸ್ಕೆಟ್,
ಅದ್ರ ಮಾಡ್ತೀನಿ.
ಅಂತ ಹೇಳಕತ್ತಾರ ನೋಡ್ರಿ.
ಮಿಲೆಟ್ ಬಿಸ್ಕೆಟ್ ಇದು. ಇದ್ರೊಳಗ್ ಗೋಡಂಬಿ, ಮನುಕ, ಆಮೇಲೆ ಸಿರ್ಧಾನ್ಯ ಒಟ್ಟು ತ- ಹಾಕಿ ಮಾಡಿರ್ತೈತಿ ಇದ್ರೊಳಗು. ಸಿರ್ಧಾನ್ಯ ಗಂಜಿ ಪೌಡರ್ ಇದ್ರೊಳಗ ಅಜ್ಜಿಗಳು ಇರ್ತಾರಲ್ಲ, ವಯಸ್ಸಾಗಿರ್ತೈತಲ್ಲ, ಅವ್ರಿಗೆ ಕುಡ್ಸಿದ್ರ ಗಂಜಿ ಪೌಡರ್ ಸಿರಿಧಾನ್ಯದ.
ಎದ್ರದ್ರಿ? ಹಾ.
ಅಂದ್ರ ಎ- ಒಂಬತ್ತು ಕಾಳುಗಳು ಇರ್ತಾವಲ್ಲ, ಅದನ್ನ ಮಿಕ್ಸ್ ಮಾಡ್ಕಿಸಿಂದ ಮಾಡಿರ್ತೀವಿ ಇದನ್ನ. ಹಂಗೆ ಇದ್ರೊಳಗ ಒಂಬತ್ತು ಕಾಳುಗಳು ಮಿಕ್ಸ್ ಮಾಡುದಲ್ಲದೆ ಇದ್ರೊಳಗ ಗೋಡಂಬಿ, ಮನುಕ, ಕಚಕಾಯಿ ಪ್ರತಿಯೊಂದು ನಾವ್ ಇದ್ರೊಳಗ ಹಾಕಿರ್ತೀವಿ ನಾವ್ ಇದ್ರೊಳಗ. ಇದನ್ನ ಸಣ್ಣವ್ರು ಕುಡಿದ್ರು ನಡಿತೈತಿ, ದೊಡ್ಡವ್ರು ಕುಡಿದ್ರು ನಡಿತೈತಿ, ಏನು ಪ್ರಾಬ್ಲಮ್ ಆಗಲ್ಲ.
ಅರ್ಶಿನ ಪುಡಿ ಇದನ್ನ ಮನೆಯಲ್ಲೇ ತಯಾರು ಮಾಡ್ತೀವಿ ನಾವು. ಹೊರಗಡೆನಂತೂ ತರೋದೇ ಇಲ್ಲ. ಇಲ್ಲೇ ಬೇಕಂದ್ರೂ ತಯಾರು ಮಾಡ್ತಾರ, ವಿಡಿಯೋನು ಮಾಡ್ಬೋದು.
ಸಂಕ್ರಾಂತಿ ಜಾತ್ರೆಗೆ ಯಾರ್ಯಾರೆಲ್ಲ ಬಂದಿರಲ್ಲ, ಅವರು ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿರಿ ಫ್ರೆಂಡ್ಸ್.
ಮತ್ತ
ಮೈಸೂರು ಪಾಕ್ ಹಿಡಿದು ಎಲ್ಲ ಸ್ವೀಟ್ಗಳನ್ನು ಸಿರಿಧಾನ್ಯದಲ್ಲೇ ಮಾಡ್ಯಾರ ಇವರು. ನೋಡ್ರಿ, ನೋಡ್ತಾ ಇದ್ರೇ ಎಷ್ಟೇ ಖುಷಿ ಅನಿಸ್ತದೆ ರೀ.
ನವಣಿ ಬಿಸ್ಕೆಟ್,
ಮತ್ತು ರಸ್ಕ, ಬಿಸ್ಕೆಟು, ಶೇವ ಎಲ್ಲಾನು ಸಿರಿಧಾನ್ಯಗಳಿಂದಲೇ ರೆಡಿ ಮಾಡ್ಯಾರ ಫ್ರೆಂಡ್ಸ್.
ನವಣಿ ಪೌಡರ್. ಹಾಕ್ತೀವಲ್ರಿ ನಾವೆಲ್ಲ.
ಒಂದ್ಸರಿ ವಿಸಿಟ್ ಮಾಡಿರಿ ಫ್ರೆಂಡ್ಸ್ ಇಲ್ಲಿ. ಹಿಂಗೆ ಒಯ್ತು ಎರಡೆರಡು ಪಾಕೆಟು.
ನಮ್ದ್ರಿ ಬ್ಲಾಕ್ ಮಾಡ್ಲಿ.
Thank you.